ಅರವಿಂದ, ಹ್ಞೂ ಆರಾಮದಿಯೇನಪ್ಪ?
ಓ ಆರಾಮದೇನೆ ಅತ್ತಿ. ಯಾವಾಗ ಬಂದಿ?
ಮೊನ್ನೆಪ್ಪ ನಿಮ್ದು ಹಿಂಗಾಗೈತೆ ಅಂತ ಸುದ್ದಿ ಗೊತ್ತಾಗತ್ಲೆ ಜೀವನ ತಡಿಲಿಲ್ಲ. ಯಾಕ ಏನು ಒಂಥರ ಮನಸ್ಸಿಗೆ ಸಮಾಧಾನ ಆಗ್ಲಾರ್ದ ಬಂದ ಬಿಟ್ಟೆ.
ಹೌದತ್ತಿ.
ನೀನಂತೂ ಒಂದು ಮಾತು ಕರ್ಲಿಲ್ಲಪ್ಪ. ಜಗಳ ಮಾಡಿ ಬೈದಾಡಿ ನಂಗೆ ಕುಟ್ಟು ಒದ್ರಾಡಿ ಇನ್ನು ಮಂದಿ ಸಲುವಾಗಿ ಮಾತಾಡಿ ಕಳ್ಸಿದ್ದಿ. ಕಡೆಗೆ ನನ್ನ ಹಳೆ ಎಷ್ಟಾದ್ರೂ ಹಿಂಗಾಗೈತಿ ನೋಡ್ಕೊಂಡು ಹೆಂಗೆ ಸುಮ್ಮನಿರೋದು, ಅದಕ್ಕೆ ನಾನು ಬಂದೆ.
ಹ್ಞೂ ಇರ್ಲಿ ಬಿಡತ್ತಿ, ಬಂದೆಲ್ಲ. ನಾಳೆ ಮ್ಯಾಗ ಭಾಳ ಪ್ರೀತಿ ಇದಿ, ಏನು ಮಾಡ್ಬೇಕು ಹೇಳ? ಕರಿಬೇಕಂದ್ರೆ ಒಣ ಟೆನ್ಷನ್ ನಮ್ಮದೇ ಆಗ್ಬಿಟ್ಟಿತ್ತು ಇಲ್ಲಿ.
ಹ್ಞೂ ಹ್ಞೂ ಅದೇ ಪಾಪ, ಇರ್ಲಿ ಬಿಡಪ್ಪ, ಹೋಲಿ ಬೇಜಾರು ಮಾಡ್ಕೊಬೇಡ. ಮತ್ತೆ ಅಕ್ಕ ತಗೋ ಮಕ್ಕಳು ಏನ.
ನಂಗೇನು ಬೇಜಾರಿಲ್ಲತ್ತಿ, ಅಕ್ಕ ಅಂತ ಗೊತ್ತೈತಿ ನನಗೆ, ನಂಬಿಕೆನೂ ಇಟ್ಕೊಂಡೇನಿ. ಏನೋ ಈಗ ಆಗೈತಿ, ಏನು ಮಾಡೋಕ್ಕಾಕೈತಿ? ಎಲ್ಲರ ಜೀವನ ಒಂದೇ ಥರ ಸರಿಸಮನಾಗಿರಂಗಿಲ್ಲಲ್ಲ.
ಹ್ಞೂನಪ್ಪ, ಅದು ಕರೆ ಬಿಡು. ಅಯ್ಯೋ ಭಾಳ ಮಂದಿಗೆ ಹಿಂಗಾಗೈತಪ್ಪ. ನಾಲ್ಕು ಐದು ನಾಲ್ಕು ಐದು ಇದಾಗಿ ಆಮೇಲೆ ಆಗಿದ್ದು ಉಂಟು ಗೊತ್ತನ. ಆದರೂ ಸ್ವಲ್ಪ ಕಾಳಜಿ ತಗೋಬೇಕಿತ್ತು, ಏನು ಕಾಳಜಿ ತಗೋಬೇಕಿತ್ತು, ಚಂದಾಗಿ ಅವರು ನೋಡ್ಕೋಬೇಕಿತ್ತಪ್ಪ. ಆರೋಗ್ಯ ತೀರ ಮಾಡ್ತಾವತ್ತಾಗ ಎಂತ ಅನ್ಪಡದವು ತಾಯಿ ಮಗಳು. ಅವ್ರು ಅವನ್ ಬಿಡಪ್ಪ, ಬುದ್ಧಿಲ್ಲ ಬುಕ್ಕಾಲಿಲ್ಲ, ಅದು ಹಳ್ಳಿದ ಹೋಲೆತ್ತಾಗ ಈಕಿಗಾರ ಗೊತ್ತಾಗದ್ ಬೇಡ, ಸೂಕ್ಷ್ಮ ಇರ್ಬೇಕಪ್ಪ. ಏನಂತೆ ನಾನು ಅತ್ತಾಗ ನೋಡ, ಅದು ಒಂದು ಹೋಗಿದ್ರು ಇನ್ನೊಂದು ಉಳ್ದಾರ ಉಳಿತಿತ್ತ ಏನ, ಅದನ್ನು ಇದು ಮಾಡ್ಕೊಂಡು ಕುಂತ್ಲು. ಏನು ಮಾಡ್ತಿ ಆ ತಗ ಸುಮ್ಮನೆ ನಾವಿಲ್ಲ ಆಸೆ ಕನ್ಸಿಟ್ಕೊಳ್ಳೋದು, ಇವಿಂತವು ಏನಂತಲ್ಲ ಬೇಜವಾಬ್ದಾರಿಯಿಂದ ನಡ್ಕೊಂಡು ಹಿಂಗೆ ಮಾಡಿಬಿಡೋದು ಖರೇನಾ. ಒಂದು ಅಪ್ಪ ಆಗತ್ತು, ಅವ್ಗಾತು, ಮಗಳಿಗಾತು, ಸ್ವಲ್ಪರ ಕಾಳಜಿ ಬೇಡನ ತಮ್ಮ ಇದ್ರ ಮ್ಯಾಗ ತಮಗೆ. ಅರವಿಂದ, ಯಾವಾಗ ಬಂದಪ್ಪ?
ಈಗ ಬಂದಿವಿ.
ಏನ್ರ ತಿಂತೀಯನ? ಏನ್ರ ಮಾಡ್ಕೊಡ್ಲಪ್ಪ?
ಇಲ್ಲ, ಉಂಡ ಬಂದೆ ನೀವು.
ಹ್ಞೂ ಹೌದನ್ಪ. ಹ್ಞೂ ಆಯ್ತು. ನಿಮ್ಮಪ್ಪ ಆಫೀಸ್ಗೆ ಹೋಗ್ಯಾನ? ನೀ ಏನು ಆಫೀಸ್ಗೆ ಹೋಗಿ ಏನು ಮನೆಗೆ ಇರ್ತೀಪ?
ಆಫೀಸಿಗೆ ಈಗ ಹೋಗಲ್ವ, ನಾಳೆ ಅಪ್ಪನ ಜೊತೆಗೆ ಹೋಗ್ತೇನೆ. ಮತ್ತೀಗ ಟೈಮ್ ಎರಡೂವರೆನೇ ಆಗೈತಿ, ಇನ್ನೊಂದು ಎರಡು ಮೂರು ತಾಸು ನಡಿತೈತಿ. ಅಪ್ಪ ಮನೆಗೆ ಬರಲಿ, ನಾಳೆ ಹೋಗ್ತೇನೆ ತಗೋಪ, ಓಕೆನವ.
ಹ್ಞೂ ಸರಿ ಆಯ್ತಪ್ಪ. ಹೋಗ್ ಅರ್ಬಿ ಕಾಳು ಜಳಕ ಮಾಡೋದಿರ್ ಮಾಡೋದು, ಇಲ್ಲಕ ಮಕ್ಕಳು ಮಕ್ಕಳು ಮಧ್ಯಾಹ್ನ.
ಅಲ್ವೇ, ಇಷ್ಟೊತ್ತಾತ್ ನಾನು ಬಂದು ನೀನು ವಿಚಾರಿಸ್ತಾ ಇದ್ದೀ, ಬರೀ ನನ್ನ ಬಗ್ಗೆ ವಿಚಾರಿಸಿದಿ, ಆಫೀಸ್ಗೆ ಹೋಗಿ ನಾನು ಕೇಳಿದೆ. ಪಾರ್ವತಿ ಹೆಂಗದಳ ಅಂತ ಒಂದು ಮಾತು ಕೇಳಲಿಲ್ಲಲ್ವ?
ಇರ್ತಾಳೆ ಬಿಡಪ್ಪ, ಆಕಿ ಏನಾಗಿರ್ತತಿ ಹೇಳ.
ಅಲ್ವಾ, ಮೊನ್ನೆ ಸಿಟ್ನ್ಯಾಗ ಅಷ್ಟೆಲ್ಲ ಮಾತಾಡಿದೆ ಅವರಿಗೆ, ಪಾರ್ವತಿಗೂ ಬಾಯಿಗೆ ಬಂದಂಗೆ ಬೈದೆ. ಏನು ನಾನು ಹೋಗ್ಲಿ ಬಿಡ, ನಮ್ಮ ಸಿಟ್ನ್ಯಾಗ ಅದಾಳ, ಅದಕ್ಕೆ ಅನ್ನಕತ್ತಾಳ ಅಂತ ನಾನು ತಲೆನೇ ಕೆಡಿಸ್ಕೊಲಿಲ್ಲ, ಸುಮ್ಮನಾದೆ. ಇವತ್ತು ನೋಡಿದ್ರೆ ಏಕಾಏಕಿ ಹಿಂಗೆ ಮಾಡಕತ್ತಿಯಲ್ವಾ? ಆ ಯಾಕವ, ಏನಾತ, ಎದ್ರ ಸಂಬಂಧ, ಎದಕ್ಕೆ ಇಷ್ಟೊಂದು ಸಿಟ್ಟು ಯಾಕೆ ನಿನಗೆ, ಅದನ್ನ ಹೇಳು. ಪಾರ್ವತಿ ಏನು ತಪ್ಪು ಮಾಡೈತವ ಅಲ್ವೇ? ನೀನ ಎಲ್ಲ ಆಕಿ ಕೂಸ್ ಹಂಗಾಗಿದ್ದಕ್ಕೆ ನಿನಗೆ ಎಷ್ಟು ಬೇಜಾರಾಗೈತಿ ಅಂದ್ರೆ, ಪಾಪ ಪಾರ್ವತಿ ಎಷ್ಟು ಕನಸಿಟ್ಕೊಂಡಿದ್ಲಕ್ಕಿ, ಅದ್ರ ಮ್ಯಾಗ ಆಕಿಗೆ ಎಷ್ಟು ಮನ್ಸಿಗೆ ನೋವಾಗಿರ್ತೈತಿ ಅಂತ ಯಾಕವ ಒಂದು ಸ್ವಲ್ಪ ಯೋಚನೆ ಮಾಡಕತ್ತಿಲ್ಲ ನೀನು? ಹ್ಞೂ
ಏ ವಿಚಾರ ಮಾಡಕ್ಕ ಆಕಿಗೆ ಎಷ್ಟು ಬೇಜಾರಾಯ್ತು, ಅದ್ರ ಅಪ್ಪನಾಟ್ ಬೇಜಾರು ಈಕಿಗಾಗಿರ್ತದ ತಗೋ.
ಅತ್ತಿ, ನೀ ಸ್ವಲ್ಪ ಸುಮ್ಮನೆ ಅತ್ತೆ, ಈ ನೀ ಸುಮ್ಮನೆ ಏನೇನಾರ ಹೇಳ್ಬೇಡ, ಸುಮ್ಮನೆ ರೋಟು.
ಅಯ್ಯೇ ಬೇಡ ನೀನ, ಏನ್ರ ಹೇಳ್ಬೇಡಂತ, ಏನ್ರ ಏನು ಹೇಳಾಕತ್ತಲ್ಲ ಅಂತದ ಇದ್ದಿದ್ದ ಹೇಳಾಕತ್ತೈತಿ. ಅಯ್ಯ ವಿಚಿತ್ರಪ್ಪ ನಿಂದೊಂದ ತಗ. ಒಟ್ಟ ಯಾರ ಏನ್ರ ಹೇಳಿದ್ರೆ ಹೆಂಡ್ತಿದೊಂದು ಕರೆ ನಿನಗ. ತಾಯಿ ಮನ್ಸಿಗೆ ಎಷ್ಟು ನೋವಾಗೈತಿ ಅದು ವಿಚಾರ ಇಲ್ಲ ಅನ್ಲ ನಿನಗ. ಹೆಂಡ್ತಿ ಬೇಜಾರಾಗೈತೆ ಅನ್ನೋದು ವಿಚಾರ ಮಾಡಾಕತ್ತೀಯಪ್ಪ ಒಟ್ಟ.
ನಾ ಫೋನ್ ಮಾಡಿಲ್ಲ ಅಂತ ಹೇಳ್ತಿಲ್ಲ ಅರವಿಂದ, ಆಕಿ ಫೋನ್ ಮಾಡ್ಯಾಳ ನನಗೆ ಹಂಗಾರ? ಆ ಹೇಳ, ಆಕಿ ಒಂದು ಫೋನಾರ ಮಾಡ್ಯಾಳ? ಅತ್ತಿಯರ ಏನ್ ಮಾಡತ್ತೀರಿ, ನಿಮಗೆ ಭಾಳ ಬೇಜಾರಾಗಿತ್ತಲ್ಲ, ಈಗ ಹೆಂಗದೀರಿ, ಆರಾಮದೀರ ಏನು ಎತ್ತ, ಒಂದು ಫೋನಾರ ಮಾಡ್ಯಾಳ ಆಕಿ. ಈಗ ನಾನೇ ಹಚ್ಬೇಕನ್ ಫೋನ್? ಅಕ್ಕಿ ದುಡ್ಡಕ್ಕೆ ನಾ ದುಡ್ಡಕ್ಕೆ, ನನಗೆ ಭಾಳ ಬೇಜಾರಾಗಿರೋದು ಅಕ್ಕಿಗಿಂತ. ಆ ಒಂದು ಫೋನ್ ಅಕ್ಕಿ ಮಾಡಿಲ್ಲ, ಅದು ನಿಂಗೆ ಕಣ್ಣಾಗಿಲ್ಲ, ನಾನ್ ಮಾಡಿಲ್ಲ ಅಂತ ನನ್ ಕೇಳಕತ್ತೀಯೇನು ಇಲ್ಲಿ?
ಹೌದೌದು, ಇದ್ರಾಗ ಪಾಯಿಂಟ್ ಐತಿ.
ಅತ್ತಿ ಏನು ಪಾಯಿಂಟ್ ಐತಿ? ಅಲ್ಲೇ ಬೇಜಾರು ಹಾಕೊಂಡು ಕುಂತಿರಕ್ಕೆ, ಆರಾಮ ಇಲ್ದಂಗೆ ಮಕ್ಕೊಂಡಿರಕ್ಕೆ ಅಕ್ಕಿ ಏನು ಅವ. ಆದ್ರೂ ನೀನೇ ಫೋನ್ ಮಾಡ್ಬೇಕಿತ್ತವ ಒಂದು ಮಾತರ. ನೀ ಹಚ್ಚಿದ್ದೆ ಅಂದ್ರೆ ಆಕಿನೂ ಹಚ್ತಿದ್ಲು ಫೋನ್ನ.
ದವಾಖಾನೆಗೆ ನಾ ಅಷ್ಟೆಲ್ಲ ಒದರಾಡಿ ಬಂದ್ನಲ್ಲ, ಅದಕ್ಕೆ ಸಿಟ್ಟು ಬಂದತ್ತೀನಿ ಹೆಂಡತಿಗೆ. ಏನು ಅದಕ್ಕೆ ಒಂದು ಫೋನು ಮಾಡಿಲ್ಲಕ್ಕಿ. ನೀ ಸುಮ್ಮನೆ ಏನಾರ ಒಂದು ಹೇಳ್ಬೇಡ ಅರವಿಂದ, ನನಗೆ ನನ್ನ ಮನ್ಸಿಗೆ ಬೇಜಾರಾಗೈತಿ. ಅದ್ರಾಗ ತಪ್ಪೇನೈತಿ? ಸ್ವಲ್ಪ ಕಾಳಜಿ ಮಾಡ್ಕೊಂಡಿದ್ಲಂದ್ರೆ ಇಷ್ಟೆಲ್ಲ ಹಾಕಿದ್ದೇ ಇಲ್ಲಲ್ಲ, ಒಂದಿಲ್ದ ಒಂದರ ಉಳಿದಿರ್ತಿತ್ತಲ್ಲ. ಈಕಿ ಕಾಳಜಿ ತಗೊಳ್ಳಾರ್ದ ಇದು ಮಾಡ್ಕೊಂಡು ಎರಡು ಹಾಳು ಮಾಡ್ಕೊಂಡು ಈಗ ನೋಡು, ಈಗ ನೋಡು ಆಗ ಮಟ್ಟ ಗ್ಯಾರಂಟಿ ಏನೈತಿ ಹೇಳಿ ನೀನ ನೋಡೋಣ.
ಆಯ್ತು ಬಿಡ್ವೆ, ನಿಂದ ನೀ ಹೇಳಕ್ಕೆ ಆಗಿರೋ ಒಂದು ಸಣ್ಣ ತಪ್ಪಿಗೆ ಅದನ್ನೇ ಮುಂದುವರ್ಸ್ಕೊಂಡು ಹೊಂಟಿ. ಯಾರೇನು ಬೇಕಂತ ಮಾಡ್ಕೊಳಲ್ಲ, ಏನು ಯಾರಿಗೇನು ಮೊಮ್ಮಕ್ಳು ಬೇಡಾಗಿರಲ್ಲ. ಆಯ್ತು.
ಅಲ್ಲ, ಸಣ್ಣ ತಪ್ಪಂತ ನೀ ಹೇಳ್ತಿ, ಸಣ್ಣ ತಪ್ಪನ ಅರವಿಂದ? ಆಕಿ ಬಂದಾಕಿ ಲಕ್ಷ್ಮಿ ಹೇಳಿದ್ಲ ಅಂತೇಳಿ ಅವನ್ನ ಕೆಲ್ಸಕ್ಕೆ ಇಟ್ಕೊಂಡು ಹತ್ತು ಲಕ್ಷ ರೂಪಾಯಿ ಮಾಲ ಹಾಳಾತ. ಯಾರು ಕೊಡ್ತಾರ? ಕೊಡ್ತಾರ ಹೇಳಂಗಾರ ನಿಮ್ಮ ಅತ್ತಿ ಮಾವ ಇಲ್ಲೋದಲ್ಲ. ಅವತ್ತು ಅವ್ರು ಬಂದು ಹೇಳಿ ನಡಕ್ ಮಧ್ಯಸ್ಥಿಕೆ ಮಾಡ್ಲಿಲ್ಲ ಅಂದ್ರೆ ನಾನು ಅವ್ರನ್ನ ಕೆಲ್ಸಕ್ಕೆ ಇಟ್ಕೊಂತಿದ್ದಿಲ್ಲ. ಇನ್ ಇಟ್ಕೊಳ್ಳಿಲ್ಲ ಅಂದ್ರೆ ಇವ್ರಿಗೆ ಬೇಜಾರಕೈತಲ್ಲಪ್ಪ ಅಂತೇಳಿ ಆ ಕುಡ್ಕುನ್ ಇಟ್ಕೊಂಡೆ. ಆತಲ್ಲ ಸರಿಯಾಗಿ ಮಾಡೋದ, ಮತ್ತೇನೈತಿ? ಈ ಈ ರೀತಿ ಅವರಿಂದ ನಮ್ಗೇನು ಒಂದ ಎರಡ ತೊಂದರೆ ಆಗ್ತಾ ಇರೋದು ಹೇಳ, ಸುಮಾರು ತೊಂದರೆ ಆಗ್ಯಾವ. ಮದ್ವಿಗೂ ಅಷ್ಟೇ, ಅವ್ರ ಅಪ್ಪಗೆ ಆರಾಮಿಲ್ದಂಗ ಆತಂತೇಳಿ ಈಕಿ ದೊಡ್ಡ ಏನ್ ನನ್ನ ಗಂಡ ಮಾತು ಕೊಟ್ಟಿದ್ದನ್ನು ಮರ್ತ್ ಬಂದು ಬಾಯಿಗೆ ಬಂದಂಗೆ ಮಾತಾಡಿ ನಾ ಮದ್ವಿ ಒಲ್ಲೆ ಅಂತ ಹೇಳೋದ್ಲ. ಅವತ್ತೇ ಸಿಟ್ಟು ಬಂದಿತ್ತು, ಮತ್ತು ನಾನು ಅದನ್ನ ಹೊಟ್ಟೆಗೆ ಹಾಕೊಂಡು ಕ್ಷಮಿಸಿ ಸುಮ್ಮನಾದೆ. ಅವತ್ತು ಹಂಗ ಅಂದ್ಲ, ಏನೀಕಿನ್ ಪದೇ ಪದೇ ಕಾಲ್ ಬಿದ್ದು ಬೇಡ್ಕೋಬೇಕನ್ನ ನಾವು? ಅದಾದ್ಮೇಲೆ ಅವ್ರ ಅಪ್ಪಗೆ ಆರಾಮಿಲ್ಲ ಅಂತೇಳಿ ಎಷ್ಟು ದವಾಖಾನೆ ಈಕಿಗೆ ಆಫೀಸ್ಗೆ ಹೋಗೋದು ನಂಗೆ ಇಷ್ಟ ಇಲ್ಲ ಅಂದ್ರೂ ಆಫೀಸ್ಗೆ ಹೋದ್ಲ. ನಾನು ಇಲ್ಲಿ ಒಬ್ಬಾಕೆ ಇದ್ರು ತಲೆ ಕೆಡಿಸ್ಕೊಳ್ಳಿಲ್ಲ, ಹೋಗ್ಲಿ ಬಿಡು ಹೋಕಳ ಹೋಗ್ಲಿ ಬಿಡು ಅಂತ ಅದಕ್ಕೂ ಬಾಯಿ ಮುಚ್ಕೊಂಡು ಸುಮ್ಮನಾದೆ. ಮತ್ತು ದವಾಖಾನೆ ತೋರಿಸಿದ್ದು ಮಾಡಿದ್ದು ಎಲ್ಲ ರೊಕ್ಕ ಯಾರು ಕೊಟ್ರು? ಇದೆಲ್ಲ ನಿಮ್ಮ ಅಪ್ಪನ ಕೊಟ್ಟನ. ಏನ್ ದೊಡ್ಡ ಸ್ವಾಭಿಮಾನಿಗತೆ, ಈಕೆ ದುಡ್ದೇ ಸಾಕ್ತಾಳೇನೋ ಅವ್ರ ಅಪ್ಪ ಅವ್ರವ್ ನನ್ನಂಗೆ ಆಫೀಸ್ ಕೆಲ್ಸಕ್ಕೆ ಹೋದ್ಲ ಹೋದ್ಲ. ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಿದವ್ರಿಗೆ ಇನ್ನೊಂದು ಹದಿನೈದು ಸಾವಿರ ಖರ್ಚು ಮಾಡಕ್ಕೆ ಹಾಕಿದ್ದಿಲ್ಲ ಮಾಡ್ತಿದ್ರು. ಈಕಿಯಿಂದ ನಮ್ಗೆ ಏನು ಒಳ್ಳೇದಾಗೈತೆ ಹೇಳ? ಮನ್ಸಿಗೆ ನೋವಾಗುವಂಗೆ ನಡ್ಕೊಂಡಿರೋದಕ್ಕೆ ಇಷ್ಟು ದಿನ ಯಾವ್ದೊಂದು ನನ್ನ ಮಾತು ಕೇಳಾಳಕಿ? ಮದುವೆ ಆದಾಗ ಮದುವೆ ಆಗುವತ್ನಾಗೂ ಕೇಳಿಲ್ಲ, ಮದುವೆ ಆದ್ಮ್ಯಾಗೂ ಕೇಳಿಲ್ಲ, ಮನ್ ಮನೇನೂ ಕೇಳಿಲ್ಲ, ಈಗೂ ಕೇಳ್ತಾ ಇಲ್ಲ ಅಷ್ಟೇ. ಮತ್ತೆ ನನ್ನ ಮಾತೆ ಕೇಳದೆ ಇರೋ ಸೊಸಿಗೆ ನಾ ಯಾಕೆ ಮರ್ಯಾದೆ ಕೊಡ್ಲಿ? ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೋಬೇಕು?
ಯವ್ವ, ಇದಕ್ಕೇನು ಹೇಳಂತ ನಂಗೆ ನಿಜವಾಗ್ಲೂ ಗೊತ್ತಾಗೋಲ್ತವ. ಏನು ಆಯ್ತು, ಈಗ ನಿಂಗೆ ಸುಮ್ಮನೆ ಮನಸ್ಸು ಸರಿ ಇಲ್ದದ್ನಾಗ ಏನು ಮಾತಾಡಿದ್ರು ಅದರಿಂದ ಮತ್ತು ನಿಂಗೆ ಬೇಜಾರು ಆಕತಿ. ಆಯ್ತಾಯ್ತು ಸರ್, ನೀವು ಮಾಡ್ಕೊರಿ ಕೆಲಸ, ನಾ ಈಗೇನು ಒಲ್ಲೆ.
ನೋಡ್ದೇನೆ ಹೆಂಡತಿ ಮಾತಾಡತ್ಲೆ ಹೆಂಗೆ ತಳ ಒಳಗೆ ಹೋದ. ಇಷ್ಟ ಗಂಡು ಮಕ್ಳು ಗಂಡು ಮಕ್ಳು ಅಂತ ನಾವು ಅನ್ನೋದು. ನೋಡಿದ್ರೆ ಅವು ಹೆಂಡತಿ ಬಲನ ಬಡಿತಿರ್ತಾವೆ.
ಇದು ನೀವು ಬರ್ತೇನೆ ಅಂತ ಹೇಳಿದ್ರೆ ನಮ್ಮ ಇವ್ರನ್ನ ಅಲ್ಲಿ ಬಸ್ ಸ್ಟ್ಯಾಂಡ್ ಕರೆಯಾರ ಕಳಿಸ್ತಿದ್ವಿ ರೀ. ಪಾಪ ನಿಮ್ಗೆ ದಾರಿ ಗೊತ್ತಾತ ಆಗ್ಲಿಲ್ಲ.
ಇಲ್ಲ ಇಲ್ಲ, ನಂಗೆ ದಾರಿ ಗೊತ್ತಾಗ್ಲಿಲ್ಲ. ಇಲ್ಲಿ ಬಸ್ ಸ್ಟ್ಯಾಂಡ್ ಇಳಿದ ಕೂಡಲೇ ಶಾಂತಕರದ ಹಿಂಗೆ ಗೌಡ್ರು ಸಿದ್ದಣ್ಣರ ಮನೆಯಲ್ಲಿ ಅನ್ನತ್ಲೆ ಒಂದೆರಡು ಹುಡುಗರು ತೋರಿಸೇ ಬಿಟ್ಟುರಿ.
ಬಂದು ತೋರಿಸಿದ್ರೆ ಮತ್ತೆ ಆಮೇಲೆ ಬಂದೆ. ಹೌದನ್ರಿ, ಸಿಟಿಯಾಗ ಹುಡ್ಕುದ್ ಕಷ್ಟ ರೀ, ಹಳ್ಳ್ಯಾಗ ಹಂಗೇನಿಲ್ಲ, ಅಡ್ರೆಸ್ ಹೇಳತ್ಲೆ ಪಾಪ ಇದ್ದಿದ್ದ ಮನೆಗೆ ಗೊತ್ತಿತ್ತಂದ್ರೆ ಹೇಳೇ ಬಿಡ್ತಾರ್ರಿ. ಹ್ಞೂ ರೀ, ಹಳ್ಳ್ಯಾಗ ಏನ್ರಿ ಮೂರು ಮತ್ತೊಂದು ಮನಿ, ಸಿಟಿಯಾಗ ಹಂಗಲ್ಲ, ಮೂವತ್ತೆಂಟು ಮನಿ ಅಕ್ಕವು, ಏನು ತೀರ ನೂರ ಎಂಟು ಮನಿ ಸಾವಿರಾರು ಮನಿ ಒಳಗೆ ಹುಡ್ಕ್ಯಾಡ್ಬೇಕಲ್ಲ, ಅದನ್ನ ಹೇಳ್ರಿ. ಹೌದಿಲ್ಲ? ಆಮೇಲೆ ಇಲ್ಲಿ ಒಬ್ರ ಮನೆಗೆ ಒಬ್ರು ಹೋಗ್ತಾರ ಬರ್ತಿರ್ತಾರ ಗೊತ್ತಿರ್ತೈತಿ. ಅಲ್ಲಿ ಅಲ್ರಿ ಒಬ್ರ ಮನೆಗೆ ಒಬ್ರು ಹೋಗುದಿಲ್ಲ ಬರೋದಿಲ್ಲ, ಭಾಳ ಕಡಿಮೆ ಹೊಕ್ಕಾರ ಬರ್ತಾರ ಅಂದ್ರೆ ಏನು ಹಂಗೆ ಹೊಕ್ಕ ಬಳಕೆಗೆ ಸ್ವಲ್ಪ ಕಡಿಮೆನ ಸಿಟ್ಯಾಗ. ಹಾಂ, ಹಳ್ಳ್ಯಾನಂಗ ಇರಂಗಿಲ್ರಿ. ಹ್ಞೂ ನನ್ನ ಮಗನ ಕರ್ಕೊಂಡೆ ಬರ್ಬೇಕಂದೆ, ಮತ್ತು ಅವನು ಆಫೀಸ್ನಾಗ ಕೆಲಸ ಅದಾವು ಅಂತಂದ. ಆಯ್ತು ಬಿಡಪ್ಪ ಪಾಪ, ನನ್ನಿಂದ ನಿನಗೆ ಯಾಕೆ ತ್ರಾಸ, ನಾನು ಮಾಡ್ಕೋತೇನೆ, ನಾ ಹೊತ್ತಾಗಿ ಆದ್ರೂ ಬಂದ್ರು ನಡೀತೈತಿ ನಿನಗೆ ಹಂಗಲ್ಲ ಅಂತೇಳಿ ಬಂದೆ. ಭಾಳ ಬೇಜಾರು ಮಾಡ್ಕೊಂಡಿದ್ದ ಅವನು ಹಿಂಗಾತಲ್ಲ ಅಂತೇಳಿ. ಹಾಂ, ಏನು ಮಾಡ್ತೀರಿ ಹೇಳ್ರಿ, ಹೌದಿಲ್ರಿ? ಆದರೂ ಸ್ವಲ್ಪ ಹುಷಾರಾಗಿರ್ಬೇಕಿತ್ತನ. ಹುಷಾರಿಲ್ಲ ನನಗಲ್ಲ, ನಿಮ್ಮ ಮೊಮ್ಮಗಳಿಗೆ. ಮಗಳಿಗೆ ಹುಷಾರಿಲ್ಲ ಯಾಕ ನಿಂತತೇನ್ ಮತ್ತೇನ್ರ? ಆದ್ರೂ ಭಾಳ ದೌಡ ನಿಂತ ಬಿಡ. ಅಲ್ಲಲ್ಲ, ನಿಮ್ಮ ಮೊಮ್ಮಗಳಿಗೆ ಅದೇ ರೀ, ನಿಮ್ಮ ಮಗಳ ಮೊಮ್ಮಗಳು ಬರ್ತಾಳಂತನ. ಮೊಮ್ಮಗಾಗ್ಯಾನಲ್ಲಿ ಇನ್ನೊಂದು ಮೊಮ್ಮಗಳಾತಂದ್ರೆ ಮುಗ್ದ ಹೊತ್ ಬಿಡ್ರಿ, ಚಿಂತೆನ ಬಿಡ್ತಲ್ಲ. ಹ್ಞೂ, ಆಗ್ಲಿ ಆಗ್ಲಿ, ದಡ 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 ಆಗಿ ಸರ್ದು ಬಿಡೋದು ಒಳ್ಳೇದು. ಅಯ್ಯೋ ದೇವ್ರೆ, ಅಲ್ಲ ಇವ್ರ ಕಿವಿಗೆ ಏನೋ ಮಷಿನ್ ಹಾಕ್ಸ್ಯಾರ ಅಂದಿದ್ರು, ಏನಿಲ್ಲನ್ರಿ ಅದು? ಅದು ತೆಗೆದು ತೆಗೆದು ಇಡ್ತಾರ್ರಿ, ಹೊಳ್ಳ ಬಳ್ಳ ನಾವೇ ನೆನಪು ಮಾಡ್ಬೇಕು. ಹೌದಾ? ಅದೇನು ತಿನ್ನ ಏನಪ್ಪ ಹಿಂಗೆ ಇವ್ರು ಮಾತಾಡಕತ್ತಾರಲ್ಲ ಅಂತೇಳಿ. ಹ್ಞೂ, ಪಾರಕರ್ ಮನೆಗೆ ಹೋಗಿದ್ದೆ ರೀ ನಿನ್ನೆ ಹೋಗಿದ್ದೆ. ಬಂದಿದ್ರನ್ರಿ? ಇಲ್ಲೇ ಬಂದಂಗಿಲ್ಲ ನಾ. ಇಲ್ರಿ, ಅವತ್ತು ದವಾಖಾನಿಗೆ ಬಂದು ಹೋದರೆ ಮತ್ತೆ ಬಂದಿಲ್ಲ. ಅಯ್ಯೋ, ಹೆಂಗೆ ಬರ್ತಾರೆ ಹೇಳ್ರಿ. ನಿನ್ನೆ ನಾನು ನೋಡಿದೆ, ಸಿಟ್ನ್ಯಾಗ ಅದಾರ ಯಾಕೋ. ಈಕಿ ಬಗ್ಗೆ ನಾನು ಕೇಳಿದೆ ಹಿಂಗಾಗೈತಂತಲ್ರಿ ಪಾಪ ಅನ್ನತ್ಲೆ, ಏನು ಮಾಡ್ಬೇಕು ಮಾಡ್ಕೊಂಡು ಕೂತಾಳ ಅಂತಂದೆ. ಒಂಥರ ಬೇಜಾರ್ನಾಗೆ ಮಾತಾಡಿದ್ರಪ್ಪ. ಹಾಂ, ಸಿಟ್ಟು ಭಾಳ ಬಂದ್ಬಿಟ್ಟೈತೆ ಅವ್ರಿಗೆ, ಏನಪ್ಪ ಒಟ್ಟು. ಹೌದ್ರಿ, ಭಾಳ ಸಿಟ್ಟಾಗ್ಯಾರ. ಹ್ಞೂ, ಭಾಳ ಸಿಟ್ಟಾಗ್ಯಾರ್ರಿ ಪಾಲ. ಯಾರೇನು ಬೇಕಂತ ಮಾಡೋದನ್ರಿ ಅದು? ಹಾಂ, ಯಾರಿಗೆ ಮಕ್ಳು ಬೇಡಾಗಿರ್ತಾವನ್ನ ಹೇಳ್ರಿ ನೀವ ನೋಡೋಣ. ಆ ಹುಡುಗಿ ಮ್ಯಾಗ ಸಿಟ್ಟಾದ್ರೆ ಏನು ಮಾಡ್ಬೇಕ್ರಿ ಪಾಪ? ನಾನು ಮತ್ತೆ ಹೇಳ್ದೆ, ಹಂಗೆಲ್ಲ ಬೇಜಾರು ಮಾಡ್ಕೋಬೇಡ್ರಿ, ಏನು ಮಾಡಕತ್ತ ಹೇಳ್ರಿ, ಏನು ಬೇಕಂತ ಯಾರು ಮಾಡಲ್ಲ ಪಾಪ, ಹಂಗೆಲ್ಲ ಇದು ಮಾಡಬೇಡ್ರಿ ಅಂತೇಳಿ. ಬಾ ಹುಡುಗಿನೂ ಅಂತದಲ್ಲ, ಭಾಳ ಸೂಕ್ಷ್ಮದ ಹುಡುಗಿ ಅಂತ ಎಲ್ಲ ಹೇಳಿದೆ. ಹೇಳಿದ್ರು ಏನು ಅವ್ರದವ್ರು ಬಿಡುವಲ್ರು. ಆಕೆ ಬೇಕಿ ಬಂದಾಳಲ್ರಿ ಕಮಲವ್ವ ಮನಿಗೆ. ಅಯ್ಯೋ, ಒಂದಕ್ಕೆ ಎರಡು ಚುಸ್ತಾಳ್ರಿ ಬರೇ ಅವ್ರ ಕಿವಿ ಕಿವಿ ಒಂದಕ್ಕೆ ಎರಡು ಚುಸ್ತಾಳ, ಚಲೋ ಮನಸ್ಸನ್ನು ಹಾಳು ಮಾಡಿ ಕೈ ಬಿಡ್ತಾಳ್ರಿ ಅಂತಕ್ಕೆ ಹೆಣ್ಮಗಳು. ಆಕೆ ಬಂದ್ರೆ ಇವ್ರು ಹಿಂಗೆ ಆಡ್ತಾರ ನೋಡ್ರಿ ಇವ್ರು ಕರೆನ. ನಾನು ಆಕೆ ನೋಡಿದ್ರೆ ನಂಗೆ ಶೇರ್ಕಿನ ಬರೋದಲ್ರಿಪ್ಪ ಕರೆನ. ಅಷ್ಟ ಅಲ್ಲ, ಇವರು ಮಲ್ಲೇಶ್ ಅವ್ರಿಗೆ ಭಾಳ ಮಾತಾಡಿದ್ರು ಅವ್ರು. ಏನೋ ನನ್ನ ಗಂಡಗೆ ಮಾತಾಡಿದ್ರ? ಹ್ಞೂ, ಓಡೋಗ್ಯಾರ ಅಂತಲ್ಲ ನಿಮ್ಮ ಗಂಡ, ಅದಕ್ಕೆ ಅವನ ಮಾಡಿರ್ಬೇಕು ತಗೋ, ಅದಕ್ಕೆ ಕತೆ ತಪ್ಪಿಸ್ಕೊಂಡು ಓಡೋಗ್ಯಾನ ಅಂತೇಳಿ ಭಾಳ ಒಂಥರ ಮಾತಾಡಕತ್ತಿದ್ರಿ. ರೇ ಕಮಲವರೇ ಮಾತಾಡೋದು ಅಂತವೆಲ್ಲ ಮಾತು. ಪಾಪ ಪಾರ್ವತಿಯವರು ಅನ್ನಲ್ ಬಿಡ್ರಿ, ಅವರಿಗೆ ಇಲ್ಲ ಬರ ಚುಚ್ಚು ಕೊಡೋದೇ ಇವ್ರಿ. ಹಾಂ ಗೊತ್ತನ, ಅವ್ರ ಮನಸ್ಸಿನಾಗ ಅಂತದ್ ಇರಂಗಿಲ್ಲ ಪಾಪ, ಚಲೋ ಹೆಣ್ಮಗಳು ಸುಮ್ಮನೆ ಇರ್ತಾರ ಅವ್ರ ಪಾಡಿಗೆ ಅವ್ರು. ಇವ್ರಿಲ್ಲ ಬಾರ ಚುಚ್ಚು ಕೊಟ್ಟು ಅವ್ರ ಮನಸ್ಸನ್ನು ಹಾಳು ಮಾಡಿ ಕೈ ಬಿಡ್ತಾರೆ. ನನ್ನ ಗಂಡ ಅಂತವಲ್ಲ ಬಿಡ್ರಿ ಪಾವ, ಕಳ್ತಾನ ಗಿಳ್ತಾನ ಮಾಡವಲ್ಲ, ಏನು ಮಾತಾಡ್ತೇನೆ ಅಂತೇಳಿ ತೀರಾ ಮಾತಾಡ್ತಾರ. ಏ ಹೌದು ಬಿಡ್ರಿ ಪಾಪ ಅಂತವಲ್ಲ, ನೋಡಿದ್ರೆ ಗೊತ್ತಾಗ ಮನುಷ್ಯ ಯಾಕ್ರಿ ಕಳ್ತನ ಮಾಡ್ತಾರ? ಮನುಷ್ಯ ಮಾತಾಡ್ಬೇಕು ಮಾತಾಡ್ಬೇಕು, ತೀರಾ ಮಾತಾಡಕ್ ಹೋಗ್ಬಾರ್ದು. ಇವ್ರು ಪಾರಕರ ಅದಾರಲ್ರಿ, ಭಾಳ ಚಲೋ ಹೆಣ್ಮಗಳು ಪಾಪ, ಸುಳ್ಳ ಯಾಕನ್ಬೇಕು. ಅಕ್ಕಿ ಇವ್ರ ಮನಸ್ಸಿಗೆ ಹಾಳು ಮಾಡಿ ಕಿರಿಕಿರಿ ಮಾಡಿ ಅವರು ಇದು ಮಾಡೋದೇ ಇವ್ರು ನೋಡ್ರಿ. ಹ್ಞೂ ಕರೇನ. ಈಗ ಹೊಳ್ಳಿ ಹೋಗಿನ ಪಾರ್ವತಿಗೆ ಏನೈತೆ ಏನೋ ಗೊತ್ತು ಗೊತ್ತಿಲ್ಲ ನೋಡ್ರಿ. ಎಲ್ಲಿ ಮನ್ಸಿಗೆ ನೋವಾಗೊಂದು ಕಿರಿಕಿರಿ ಮಾಡ್ಕೊಂಡು ಜಗಳ ಮಾಡ್ಕೊಂಡು ನಿಂದಿರ್ತಾರ ಗೊತ್ತಿಲ್ಲ. ಪಾರ್ವತಿ, ನಿಮ್ಮ ಅತ್ತೆ ಆಗ್ಲಿ ಏನಾರ ಅಂದ್ರೆ ನೀ ಸುಮ್ಮನೆ ಇರಕೋಬೇಡ, ನಿಂತೆ ಬಿಡೋ ಜಾಡಿಸ್ಕೊಂತ ಯಾಕ ಅಂತ ಕೇಳು.
ಗಂಡನ ಮನೆ ಒಳಗೆ ನನ್ನ ಗಂಡ ಇರೋ ಮಟ್ಟ ನಾ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ರಿ. ಯಾರು ಏನಾರ ಅನ್ಲಿ, ಏನಾರ ಮಾಡಲಿ, ನನ್ನ ಗಂಡ ನನ್ನ ಪರ ಅದಾರ ಅಷ್ಟೇ ಸಾಕು ನನಗೆ, ಮತ್ತೇನು ಬೇಡ. ಹ್ಞೂ ಹಾಂ, ಚಲೋ ಬಿಡವ. ಅಲ್ಲ, ಮತ್ತು ನಾ ಹಿಂಗೆ ಅಂದೆ ಅಂತ ಅವ್ರ ಮುಂದೆ ಏನು ಹೇಳಕ್ಕೆ ಹೋಗ್ಬೇಡ ಏನ? ಇಲ್ರಿಪ್ಪ, ನಾ ಏನು ಹೇಳಕ್ಕೆ ಹೋಗೋದಿಲ್ಲ ತಗೋರಿ. ಆರಾಮದಾಳನ್ರಿ ಮೀನಾಕ್ಷಿ? ಹಾಂ, ಮೀ ಮೀನಾಕ್ಷಿ ಆರಾಮದಾಳ, ಮೀನಾಕ್ಷಿ ಆರಾಮದಾಳ, ಎಲ್ಲರೂ ಆರಾಮದಾರವ. ಪಾಪ ಆಕಿನೂ ಭಾಳ ಬೇಜಾರು ಮಾಡ್ಕೊಂಡ್ಲು, ಬರ್ಬೇಕು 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 ಅಂತೇಳಿ ಭಾಳ ಅನ್ಕೊಂಡ್ಲು, ಅದು ಆಗಲಿಲ್ಲ. ಅಲ್ಲೇ ಬಿಡ್ಲಾರ್ದಂಥ ಕೆಲಸ ಯವ್ವ. ಅದೊಂದು ಹುಡುಗಿ ಐತಲ್ಲ ಯವ್ವ, ಗಂಡನ ಮೊದಲನೇ ಮಗಳು, ಹೆಂಡತಿ ಮಗಳು ಯವ್ವ, ಅದಂತೂ ಬಿಟ್ಟ ಇರೋದಲ್ಲ ನನ್ನ ಮಗಳನ್ನ. ಅದೇನೋ ಆರಾಮಿಲ್ಲ ಅಂತ ಅದಕ್ಕೆ ಹಂಗಾಗಿ ಈಕಿಗೆ ಬರೋಕ್ಕಾಗಲಿಲ್ಲ ಪಾಪ, ಇಲ್ಲ ಬರ್ತಿದ್ಲಕ್ಕಿ.
ಇರ್ಲಿ ಬಿಡ್ರಿ, ಮತ್ತೆ ಆ ಹುಡುಗಿ ಬಿಟ್ಟಿರಲ್ಲ ಅಂದ್ರೆ ಏನು ಮಾಡೋಕ್ಕಾಕತಿ? ಹಡದ ಮಕ್ಳಿಗಿಂತ ಪಡದ ಮಕ್ಳ ಪ್ರೀತಿ ಜಾಸ್ತಿ ಅಂತ. ಇರ್ಲಿ ಇರ್ಲಿ, ತಾಯಿ ಮಕ್ಳು ಹೊಂದ್ಕೊಂಡು ಚಂದಾಗಿರ್ಲಿ.
ಆದರೂ ನಾ ಒಂದು ಮಾತು ಹೇಳ್ತೀನಲ್ಲ, ಇಲ್ಲಿಂದ ಪಾರ್ವತಿ ಹೊಳ್ಳೋಗೋ ಮಟ ಅವ್ರ ಅತ್ತಿ ಮನಸ್ಸನ್ನ ಆ ಕಮ್ಮಲವು ಹಾಳು ಮಾಡಿ ಹಂಪಿ ಗುಡ್ಸೋದಂತೂ ಗ್ಯಾರಂಟಿ. ಅಲ್ಲ, ಇಷ್ಟು ದಿನ ಆದರೂ ಒಂದು ಫೋನ್ ಹಚ್ಚಿಲ್ಲ, ಒಂದಿಟ್ಟು ಬಂದಿಲ್ಲ ಅಂದ್ರೆ ತಿಳ್ಕೊಂಬಿಡ್ರಿ ನೀವು ಎಷ್ಟ್ರ ಮಟ್ಟಿಗೆ ನೋಡ್ಕೊಳಕತ್ತಾರ, ಎಷ್ಟ್ರ ಮಟ್ಟಿಗೆ ಕಿವಿ ತುಂಬಾಕತ್ತಾರ ಅಂತೇಳಿ. ಹೌದಿಲ್ಲ? ಹಾಂ.